Tamilnadu ರಾಜ್ಯದ ರಾಜಧಾನಿ ಚೆನ್ನೈನ ಅಪಾರ್ಟ್ಮೆಂಟ್ ಒಂದರ ಟಿನ್ ರೂಫ್ ಟಾಪ್ನಲ್ಲಿ ಸಿಲುಕಿ ಬಿದ್ದಿದ್ದ ಎಂಟು ತಿಂಗಳ ಮಗುವೊಂದನ್ನು ಸ್ಥಳೀಯ ನಿವಾಸಿಗಳು ರಕ್ಷಣೆ ಮಾಡಿದ ಸಾಹಸದ ವಿಡಿಯೋವೊಂದು ಸೋಶಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ನಿವಾಸಿಗಳ ಸಕಾಲಿಕ ಕ್ರಮಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಚೆನ್ನೈನ ಅವಡಿಯಲ್ಲಿರುವ ವಿಜಿನ್ ಸ್ಟಾಫರ್ಡ್ ಅಪಾರ್ಟ್ಮೆಂಟ್ನಲ್ಲಿ ಏಪ್ರಿಲ್ ಇಪ್ಪತ್ತೆಂಟರ ಭಾನುವಾರ ಈ ಘಟನೆ ನಡೆದಿದೆ. ನಾಲ್ಕನೇ ಮಹಡಿಯ ಬಾಲ್ಕನಿಯಲ್ಲಿ ತಾಯಿ ಮಗುವನ್ನು ಹಿಡಿದು ನಿಂತಿದ್ದ ವೇಳೆ ಆಕಸ್ಮಿಕವಾಗಿ ಮಗು ಜಾರಿ ಕೆಳಕ್ಕೆ ಬಿದ್ದಿತ್ತು. ಅದೃಷ್ಟವಶಾತ್ ಒಂದನೇ ಮಹಡಿ ಮೇಲ್ಭಾಗದ ರೂಫ್ ಟಾಪ್ನ ಅಂಚಿನ ಮೇಲೆ ಮಗು ಅಂಗಾತ ಬಿದ್ದಿದೆ. ಇದನ್ನು ಗಮನಿಸಿದ ಸ್ಥಳೀಯ ನಿವಾಸಿಗಳು ನೆರವಿಗೆ ದೌಡಾಯಿಸಿದ್ದಾರೆ. ಕೆಲವರು ಕೆಳಕ್ಕೆ ಬೆಡ್ ಶೀಟ್ ಹಿಡಿದು ನಿಂತಿದ್ದಾರೆ. ಮತ್ತೆ ಕೆಲವರು ಒಂದನೇ ಮಹಡಿಯ ಕಿಟಕಿಯಿಂದ ಹೊರಬಂದು ಮಗುವಿನ ರಕ್ಷಣಾ ಕಾರ್ಯಕ್ಕೆ ಮುಂದಾಗಿದ್ದರು. ಈ ವೇಳೆ ವ್ಯಕ್ತಿಯೋರ್ವರು ಗಾಜಿನ ರೈಲಿಂಗ್ಸ್ ಮೇಲೆ ನಿಂತು ಕೈ ಮೂಲಕ ಸುರಕ್ಷಿತವಾಗಿ ಮಗುವನ್ನು ರಕ್ಷಿಸಿದ್ದಾರೆ. ಈ ಸಾಹಸದ ರಕ್ಷಣಾ ಕಾರ್ಯವನ್ನು ಅಪಾರ್ಟ್ಮೆಂಟ್ನಲ್ಲಿನ ಸ್ಥಳೀಯ ನಿವಾಸಿಯೋರ್ವರು ತಮ್ಮ ಮೊಬೈಲ್ ಫೋನ್ ಮೂಲಕ ಸೆರೆ ಹಿಡಿದಿದ್ದರು. ಸದ್ಯ ಈ ದೃಶ್ಯಾವಳಿ ಸೋಶಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
சினிமா மாதிரி ஆயிடுச்சு. புடிங்க புடிங்க புடிங்க, குழந்தை கை காலை மட்டும் புடி. இல்லக்கா, ஐயோ மாட்ட வரல. அவங்களுக்கு ஆட்டமே வரல. அந்த வீட்டுக்காரங்க இல்லையா? எந்த வீட்டுல இருந்து விழுந்ததோ குழந்தை தெரியல. எந்த வீட்டுல இருந்து விழுந்தது குழந்தை? ஐயோ,
ஐயோ,
ஆ, இந்த எடுத்துட்டு இந்த எடுத்துட்டு.
ஐயோ.
கடவுளே கடவுளே, பச்சைமா பச்சைமா. ஐயோ, அவனால யார் வீட்டு குழந்தை? ஏன் இப்படி விட்டாங்க இவங்க?
ஐயோ அப்பா,
ஏய், இவரை பிடிங்கப்பா.
ஐயோ அப்பா,
அந்த குழந்தைக்கு அம்மா அப்பா யார்? யாருமே காணுமே.
ஐயோ
அவர்தான் அப்பா.
ஐயோ அப்பா.
எங்க இருந்து விட்டாங்க குழந்தைய?